ಆಕಾಶವಾಣಿ. ನೈಪುಣ್ಯ, ಕೌಶಲ್ಯ, ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ. ಪ್ರಾಯೋಜಕರು ಪಿಇಎಸ್ ಸಮೂಹ ಶಿಕ್ಷಣ ಸಂಸ್ಥೆ, ಶಿವಮೊಗ್ಗ. ಇಂದಿನ ಕಾರ್ಯಕ್ರಮದಲ್ಲಿ ಶಿಕ್ಷಣದಲ್ಲಿ ನೈಪುಣ್ಯತೆ ಮತ್ತು ಕೌಶಲ್ಯಗಳನ್ನು ಪಡೆಯಲು ಆನ್ಲೈನ್ ಪ್ಲಾಟ್ಫಾರ್ಮ್ಗಳ ಪರಿಣಾಮಕಾರಿ ಬಳಕೆ ಈ ಕುರಿತು ಪೆಸಿಟಂನ ಕಂಪ್ಯೂಟರ್ ಸೈನ್ಸ್ ವಿಭಾಗದ ಪ್ರಾಧ್ಯಾಪಕರಾದ ಡಾ ಮೌನೇಶ್ ಚಾರಿ ಅವರಿಂದ ಮಾಹಿತಿ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಮೌನೇಶಾಚಾರಿ ಎಸ್. ಪ್ರಸ್ತುತ ಶಿವಮೊಗ್ಗ ಜಿಲ್ಲೆಯ ಪ್ರತಿಷ್ಠಿತ ಪಿಇಎಸ್ ತಾಂತ್ರಿಕ ಮಹಾವಿದ್ಯಾಲಯದ ಗಣಕಯಂತ್ರ ವಿಭಾಗದಲ್ಲಿ ಪ್ರೊಫೆಸರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇಂದಿನ ವಿಶೇಷ ಉಪನ್ಯಾಸದ ವಿಷಯ ಶಿಕ್ಷಣದಲ್ಲಿ ನೈಪುಣ್ಯತೆ ಮತ್ತು ಕೌಶಲ್ಯಗಳನ್ನು ಪಡೆಯಲು ಆನ್ಲೈನ್ ಪ್ಲಾಟ್ಫಾರ್ಮ್ಸ್ಗಳ ಪರಿಣಾಮಕಾರಿ ಬಳಕೆ ಅನ್ನುವುದರ ಬಗ್ಗೆ ತಿಳಿಸಿಕೊಡಲಿದ್ದೇನೆ. ಕೇಳುಗರೆ, ಇತ್ತೀಚೆಗೆ ಭಾರತ ಹಾಗೂ ಪಾಕಿಸ್ತಾನದ ನಡುವೆ ಯುದ್ಧ ನಡೆದಾಗ ನಮ್ಮ ದೇಶದ ಪರವಾಗಿ ಹಾರೂಪ್ ಡ್ರೋನ್ ಎಂಥ ಚಮತ್ಕಾರಿ ಸಾಧನೆಯನ್ನ ಮಾಡಿತ್ತು ಅನ್ನೋದನ್ನ ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ಇದು ಒಂದು ಸ್ಕೈ ಸ್ಟ್ರೈಕರ್, ಅಂದ್ರೆ ಇದು ಕಡಿಮೆ ವೆಚ್ಚದಲ್ಲಿ ಹಾಗೂ ತುಂಬಾ ದೂರ ಚಲಿಸಿ ಕಣ್ಣಿಗೆ ಕಾಣದ ಹಾಗೆ ಸೈಲೆಂಟ್ ಆಗಿ ಶತ್ರುಗಳನ್ನ ನಾಶ ಮಾಡುವಂತ ಒಂದು ಸಾಧನ. ಇದನ್ನ ತಯಾರಿ ಮಾಡಿದ್ದು ನಮ್ಮ ಬೆಂಗಳೂರು ಮೂಲದ ಆಲ್ಫಾ ಕಂಪನಿಯವರು. ಅದೇ ರೀತಿಯಾಗಿ ಚಂದ್ರಯಾನ 3ರಲ್ಲೂ ಕೂಡ ವಿಕ್ರಮ್ ಲ್ಯಾಂಡರ್ ಹೇಗೆ ಕೌಶಲ್ಯದೊಂದಿಗೆ ಲ್ಯಾಂಡ್ ಆಯಿತು ಅಂತಕ್ಕಂಥದ್ದನ್ನ ನಾವು ಗಮನಿಸಿದ್ದೇವೆ. ಚಂದ್ರನ ಮೇಲೆ ಸಮತಟ್ಟಾದ ಪ್ರದೇಶವನ್ನ ತಾನೇ ಆಯ್ಕೆ ಅಥವಾ ಪರೀಕ್ಷೆ ಮಾಡಿ ಲ್ಯಾಂಡ್ ಆಗಿರುತ್ತೆ. ಕೇಳುಗರೆ, ಈ ಎರಡು ಉದಾಹರಣೆಗಳು ನಿಮ್ಮನ್ನ ಸ್ವಲ್ಪ ಆಸಕ್ತರನ್ನಾಗಿ ಮಾಡ್ತಾ ಇವೆ, ನಿಜ ಅಲ್ವಾ? ಇದಕ್ಕೆ ಮುಖ್ಯ ಕಾರಣ ಕೌಶಲ್ಯ, ಅಂದರೆ ಸ್ಕಿಲ್ಸ್. ಕೇವಲ ಮೊದಲು ಹೇಳಿದ ಉದಾಹರಣೆಗಳು ಅಷ್ಟೇ ಅಲ್ಲದೆ ಬಡಗಿ, ಟೈಲರ್, ನಮ್ಮ ರೈತರು ಮಾಡುವ ನಾಟಿ ಹಚ್ಚುವ ಕೆಲಸವಿರಬಹುದು, ಇನ್ನೊಬ್ಬರ ಜೊತೆ ಮಾತನಾಡುವುದಾಗಿರ್ಬೋದು, ಸಾಫ್ಟ್ವೇರ್ ಡಿಸೈನ್ ಮಾಡೋದಿರ್ಬೋದು, ಸಾಫ್ಟ್ವೇರ್ನ ಡೆವಲಪ್ ಮಾಡೋದಾಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಕೌಶಲ್ಯವನ್ನ ನಾವು ಗಮನಿಸಬಹುದು. ಹಾಗಾದ್ರೆ ಕೌಶಲ್ಯವೆಂದ್ರೆ ಏನು? ಕೌಶಲ್ಯ ಅಂದ್ರೆ ಜ್ಞಾನದ ಜೊತೆಗೆ ಬುದ್ಧಿ ಅಥವಾ ಬುದ್ಧಿಯ ಜೊತೆಗೆ ಜ್ಞಾನ ಸೇರ್ಪಡೆಯಾದ್ರೆ ಅದನ್ನ ಕೌಶಲ್ಯ ಅಂತ ಕರಿತೇವೆ. ಕೌಶಲ್ಯ ಎಂಬುದು ವ್ಯಕ್ತಿಯ ಯಾವುದೇ ಕಾರ್ಯವನ್ನು ನಿಪುಣತೆಯಿಂದ, ನಿಖರತೆಯಿಂದ ಹಾಗೂ ಪರಿಣಾಮಕಾರಿಯಾಗಿ ನಿರ್ವಹಿಸುವ ಸಾಮರ್ಥ್ಯವನ್ನು ಸೂಚಿಸುತ್ತದೆ. ಇದು ಶೈಕ್ಷಣಿಕ, ವೃತ್ತಿಪರ ಅಥವಾ ವೈಯಕ್ತಿಕ ಕ್ಷೇತ್ರಗಳಲ್ಲಿ ಅನ್ವಯವಾಗಬಹುದು. ಕೌಶಲ್ಯಗಳಲ್ಲಿ ತಾಂತ್ರಿಕ ಕೌಶಲ್ಯಗಳು, ಸಂವಹನ ಕೌಶಲ್ಯಗಳು, ವ್ಯಕ್ತಿತ್ವ ಅಭಿವೃದ್ಧಿ, ಸಮಸ್ಯೆ ಪರಿಹಾರ ಕೌಶಲ್ಯಗಳು ಮುಂತಾದವು ಸೇರಿರುತ್ತವೆ. ಉತ್ತಮ ಕೌಶಲ್ಯಗಳು ವ್ಯಕ್ತಿಯು ಜೀವನದಲ್ಲಿ ಯಶಸ್ಸು ಸಾಧಿಸಲು ಸಹಾಯ ಮಾಡುತ್ತವೆ. ಮೊದಲನೆಯದಾಗಿ ಬುದ್ಧಿ ಅಂದರೆ ಏನು? ಬುದ್ಧಿ ಅನ್ನೋದು ನಮ್ಮ ಆಸಕ್ತಿ ಮತ್ತು ಪರಿಶ್ರಮದ ಮೇಲೆ ಅವಲಂಬಿತವಾಗಿದೆ. ಸದಾಕಾಲ ಚಟುವಟಿಕೆಗಳಲ್ಲಿ ಭಾಗವಹಿಸುವಿಕೆ, ಯಾವುದಾದರೂ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು, ಇದರಿಂದ ನಮ್ಮ ಬುದ್ಧಿ ಕೂಡ ಚುರುಕಾಗಿ ಇರುತ್ತೆ. ಇದಕ್ಕೆ ನಾವು ಅಪ್ಲೈ ಮೈಂಡ್ ಅಂತ ಕರೆಯುತ್ತೇವೆ. ಎರಡನೇದಾಗಿ ಜ್ಞಾನ. ಜ್ಞಾನ ಅಂದರೆ ಏನು? ಜ್ಞಾನ ನಾಲೆಡ್ಜ್ ಅಂದರೆ ಮಾಹಿತಿಯನ್ನ ಅರಿತುಕೊಳ್ಳುವುದು ಮತ್ತು ಅದನ್ನು ಅನುಭವ ಅಥವಾ ಅಧ್ಯಯನದ ಮೂಲಕ ಆಳವಾಗಿ ಗ್ರಹಿಸುವಂತಹ ಒಂದು ಶಕ್ತಿ. ಇದು ವ್ಯಕ್ತಿಯ ಬುದ್ಧಿಶಕ್ತಿಗೆ ಬೆಳಕು ನೀಡುವಂಥದ್ದು. ಉದಾಹರಣೆಗೆ, ಈಗ ಒಬ್ಬ ವಿದ್ಯಾರ್ಥಿ ಗಣಿತದ ಸೂತ್ರಗಳನ್ನು ತಿಳಿದಿದ್ರೆ ಅದು ಮಾಹಿತಿ ಆಗುತ್ತೆ. ಅವನು ಅವುಗಳನ್ನು ಅರ್ಥ ಮಾಡಿಕೊಂಡಿದ್ರೆ ಅದು ಜ್ಞಾನ ಆಗುತ್ತೆ. ಅದೇ ಜ್ಞಾನವನ್ನ ಸಮಾಜದ ಯಾವುದಾದರೂ ಸಮಸ್ಯೆಯನ್ನ ಪರಿಹರಿಸಲಿಕ್ಕೆ ಬಳಕೆ ಮಾಡಿದ್ರೆ ಅದು ಕೌಶಲ್ಯವಾಗುತ್ತದೆ. ಕೇಳಿದ್ರೆ ಈಗ ನಿಮಗೆ ಗೊತ್ತಾಗಿರಬಹುದು, ಯಾವುದಾದರೂ ಒಂದು ಸಾಧನೆಯಲ್ಲಿ ಬುದ್ಧಿ ಹಾಗೂ ಜ್ಞಾನ ಎಂತಹ ಪಾತ್ರವನ್ನು ವಹಿಸುತ್ತವೆ ಅಂತ. ಬುದ್ಧಿ ಅನ್ನೋದು ನಮಗೆ ಸಂಬಂಧಪಟ್ಟಂತ ವಿಚಾರ ಆದ್ರೆ ಜ್ಞಾನವನ್ನ ನಾವು ಸಂಪಾದನೆ ಮಾಡಲೇಬೇಕಾಗತ್ತೆ. ಜ್ಞಾನವನ್ನ ಸಂಪಾದನೆ ಮಾಡಬೇಕು ಅಂದ್ರೆ ಏನ್ ಮಾಡಬೇಕು? ಜ್ಞಾನವನ್ನ ಸಂಪಾದನೆ ಮಾಡಲಿಕ್ಕೆ ನಮಗೆ ಸುಮಾರು ಮಾರ್ಗಗಳಿವೆ. ಮೊದಲನೇದಾಗಿ, ವಿದ್ಯಾರ್ಥಿಗಳಿಗೆ ನೀವು ತಪ್ಪಿಸದ ಹಾಗೆ ಶಾಲಾ ಕಾಲೇಜುಗಳಿಗೆ ಹೋಗಿ ಪ್ರತಿಯೊಂದು ತರಗತಿಗಳನ್ನ ಹಾಜರಾಗುವಂಥದ್ದು, ಅಲ್ಲಿ ನಿಮಗೆ ಜ್ಞಾನಾರ್ಜನೆಯಾಗುತ್ತೆ. ಇಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಕಿವಿ ಮಾತು. ಇತ್ತೀಚಿನ ದಿನಗಳಲ್ಲಿ ಕೆಲ ವಿದ್ಯಾರ್ಥಿಗಳು ತರಗತಿಗಳನ್ನ ಹಾಜರಾಗಲಿಕ್ಕೆ ತುಂಬಾ ತಾತ್ಸಾರ ಮಾಡೋದನ್ನ ನಾವೆಲ್ಲ ಗಮನಿಸ್ತಾ ಇದ್ದೇವೆ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಎಲ್ಲಾ ಮಾಹಿತಿ ನಮಗೆ ಇಂಟರ್ನೆಟ್ ಅಥವಾ ಮೊಬೈಲ್ನಲ್ಲೇ ಸಿಗುತ್ತೆ ಅಂತಕ್ಕಂಥದ್ದು. ಆದ್ರೆ ನೆನ್ಪಿಟ್ಕೊಳ್ಳಿ, ನಿಮ್ಮ ವಯಸ್ಸಿನಲ್ಲಿ ನಿಮಗೆ ಶಿಸ್ತುಬದ್ಧ ಜ್ಞಾನಾರ್ಜನೆ ತುಂಬಾ ಅಗತ್ಯವಿರುತ್ತದೆ. ಇದರ ಜೊತೆಗೆ ನೀವು ಎಲ್ಲಾ ಪಠ್ಯೇತರ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವುದನ್ನ ಅಭ್ಯಾಸ ಮಾಡಿದರೆ ನಿಮಗೆ ಜ್ಞಾನದ ಜೊತೆಗೆ ಬುದ್ಧಿ ಕೂಡ ಚುರುಕಾಗಿ ನೀವು ಶ್ರೇಷ್ಠ ಕೌಶಲ್ಯವಂತರಾಗುವುದರಲ್ಲಿ ಯಾವುದೇ ಅನುಮಾನ ಕೂಡ ಇರುವುದಿಲ್ಲ. ಹಾಗೇನೆ ಪುಸ್ತಕಗಳನ್ನು ಓದುವುದು, ನುರಿತ ತಜ್ಞರ ಜೊತೆ ಸಂಭಾಷಣೆಗಳಲ್ಲಿ ಭಾಗವಹಿಸಬಹುದು. ಹಾಗೇನೆ ಕೌಶಲ್ಯಕ್ಕೆ ಸಂಬಂಧಪಟ್ಟಂತ ಕಾರ್ಯಕ್ರಮವನ್ನ ರೇಡಿಯೋ, ಟಿವಿ ಅಥವಾ ಪೇಪರ್ಗಳಲ್ಲಿ ನೋಡುವುದು, ಕೇಳುವುದು ಹಾಗೂ ಓದುವುದು ಮಾಡೋದ್ರಿಂದ ನಮಗೆ ಜ್ಞಾನಾರ್ಜನೆಯಾಗುತ್ತೆ. ಇದೆಲ್ಲದಕ್ಕಿಂತ ಇತ್ತೀಚಿನ ದಿನಗಳಲ್ಲಿ ಒಂದು ಹೊಸ ವೇದಿಕೆ ಸೃಷ್ಟಿಯಾಗಿದೆ. ಈ ಟೆಕ್ನಾಲಜಿ ಯುಗದಲ್ಲಿ ನೀವು ಯಾವ ಕ್ಷೇತ್ರದ ಜ್ಞಾನ ಬೇಕೋ ಅದನ್ನು ನೀವೇ ನಿಮ್ಮ ಅಂಗೈನಲ್ಲಿ ಹುಡುಕಿ ತಿಳಿದುಕೊಳ್ಳಬಹುದಾಗಿದೆ. ಇದನ್ನು ನಾವು ಆನ್ಲೈನ್ ವೇದಿಕೆ ಅಥವಾ ಮೂಕ್ಸ್ ಅಂತ ಕರೆಯುತ್ತೇವೆ. ಇದು ಇವತ್ತಿನ ಚರ್ಚೆಯ ಮುಖ್ಯವಾದಂಥ ವಿಚಾರ. ಈ ಮೂಕ್ಸ್ ಅಂದ್ರೇನು? Massive open online courses. ಈಗ ನೀವು ಒಂದು ಶಾಲೆ ಅಥವಾ ಕಾಲೇಜಿಗೆ ಹೋದ್ರೆ ಅಲ್ಲಿ ಇಂಟೇಕ್ ಅಂತ ಇರುತ್ತೆ. ಒಂದು ಕ್ಲಾಸ್ 40 ಇಲ್ಲ 60 ಜನ ವಿದ್ಯಾರ್ಥಿಗಳಿಗೆ ಮಾತ್ರ ಸೀಮಿತವಾಗಿರುತ್ತೆ. ಆದ್ರೆ ಮೂಕ್ಸ್ ಅಲ್ಲಿ ಹಾಗಿಲ್ಲ. ಒಂದು ಕೋರ್ಸ್ಗೆ ಎಷ್ಟು ಜನ ವಿದ್ಯಾರ್ಥಿಗಳು ಬೇಕಾದ್ರೂ ಪ್ರವೇಶ ತಗೋಬಹುದು. ಹಾಗಾದ್ರೆ ಯಾರಿಗೆ ಕೇಳಬೇಕು ಅಥವಾ ಯಾವ ಕಾಲೇಜ್ಗೆ ಹೋಗ್ಬೇಕು ಅನ್ನೋ ಪ್ರಶ್ನೆ ಬರುತ್ತೆ. ಇವತ್ತಿನ ದಿನಗಳಲ್ಲಿ ಮೂಕ್ಸ್ ಕೋರ್ಸ್ಗೆ ಸೇರ್ಬೇಕು ಅಂದ್ರೆ ಅಷ್ಟು ಕಷ್ಟ ಏನಿಲ್ಲ. ಕಾರಣ ಏನಪ್ಪಾ ಅಂದ್ರೆ ಎಲ್ಲರ ಕೈಯಲ್ಲೂ ಮೊಬೈಲ್ ಇರುತ್ತೆ, ಇಂಟರ್ನೆಟ್ ಇರುತ್ತೆ. ಇಷ್ಟು ಸಾಕು. ಜಸ್ಟ್ ನಿಮ್ಮ ಮೊಬೈಲ್ನಲ್ಲಿ ಬ್ರೌಸರ್ ಓಪನ್ ಮಾಡಿ ಮೂಕ್ಸ್ ಅಂತ ಕೊಟ್ರೆ ನಿಮ್ಮ ಇಷ್ಟದ ಸ್ಕಿಲ್ ಅನ್ನು ಕಲಿಯೋದಕ್ಕೆ ಸ್ವಲ್ಪ ಸಮಯ ಕೊಟ್ರೆ ಸಾಕು. ಯಾರನ್ನೂ ಕೇಳುವ ಹಾಗೂ ಮೀಟ್ ಮಾಡುವ ಅಗತ್ಯವಿರೋದಿಲ್ಲ. ಇದಕ್ಕೆ ಯಾವುದಾದ್ರೂ ವಯಸ್ಸಿನ ಮಿತಿ ಇರಬಹುದಾ? ಯಾರ ಕೈಯಲ್ಲಿ ಮೊಬೈಲ್ ಅಥವಾ ಕಂಪ್ಯೂಟರ್, ಲ್ಯಾಪ್ಟಾಪ್ ಇದನೋ, ಯಾರಿಗೆ ಆಸಕ್ತಿ ಇದೆನೋ ಅವರೆಲ್ಲರೂ ಕೂಡ ಮೂಕ್ಸ್ನಲ್ಲಿ ಯಾವ ಕೋರ್ಸ್ ಬೇಕಾದರೂ ಜಾಯ್ನ್ ಆಗಿ ಕಲಿಯಬಹುದು. ಹಾಗಾದ್ರೆ ಮೂಕ್ಸ್ ಕೋರ್ಸ್ ಮಾಡೋದ್ರಿಂದ ಉಪಯೋಗ ಏನಾಗ್ಬೋದು? ಮುಖ್ಯವಾಗಿ ನೋಡಿ, ಕ್ಷೇತ್ರಕ್ಕೆ ಸಂಬಂಧಪಟ್ಟ ಜ್ಞಾನ ಹೆಚ್ಚಾಗುವಂಥದ್ದು ಹಾಗೂ ನಿಮ್ಮನ್ನ ನೀವು ನವೀಕರಿಸಿಕೊಳ್ಳಬಹುದು. ಇವತ್ತಿನ ದಿನಗಳಲ್ಲಿ ನಾವು AI ಬಗ್ಗೆ ತುಂಬಾನೇ ಮಾತಾಡ್ತಾ ಇದ್ದೇವೆ. ಅಂದ್ರೆ AI ಬಳಸಿ ಕೃತಕ ಡಾಕ್ಟರ್ಸ್ ಇರ್ಬೋದು, ಕೃತಕ ಅಡಿಗೆ ಮಾಡೋದಿರ್ಬೋದು, ಕೃತಕವಾಗಿ ಕಾರು ಅಥವಾ ವಿಮಾನ ಚಲಾವಣೆ ಮಾಡತಕ್ಕಂಥದ್ದಿರ್ಬೋದು, ಇನ್ನೂ ಅನೇಕ ಉದಾಹರಣೆಗಳನ್ನ ನಾವು ನೋಡ್ತಾ ಇದ್ದೇವೆ. ಇಂತಹ ಯುಗದಲ್ಲಿ ನಾನು ಕೂಡ ಇದನ್ನೆಲ್ಲ ತಿಳಿದುಕೊಳ್ಬೋದಾ ಅಂತ ಏನಾದರೂ ನಿಮಗೆ ಪ್ರಶ್ನೆ ಇದ್ರೆ ಖಂಡಿತವಾಗಿ ನೀವು ಕೂಡ ವಯಸ್ಸಿನ ಮಿತಿ ಇಲ್ಲದ ಹಾಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹಾಗೂ ಅದರ ಉಪಯೋಗಗಳ ಬಗ್ಗೆ ಕೋರ್ಸ್ಗಳನ್ನು ಮಾಡಬಹುದು, ಅದರ ಜ್ಞಾನವನ್ನು ಪಡೆದುಕೊಳ್ಳಬಹುದು. ಜೊತೆಗೆ ಯಾವ ರೀತಿ ಓಪನ್ AI ಬಳಸಿ ಫೋಟೋ ಅಥವಾ ವಿಡಿಯೋಗಳನ್ನು ಜನರೇಟ್ ಮಾಡಬಹುದು, ಪ್ರಾಂಪ್ಟ್ಸ್ಗಳನ್ನು ಯಾವ ರೀತಿ ಬಳಸಬಹುದು ಅನ್ನೋದನ್ನು ಕೂಡ ನೀವು ಜ್ಞಾನಾರ್ಜನೆ ಮಾಡ್ಕೋಬಹುದು. ಇನ್ನೊಂದು ತುಂಬಾ ಮುಖ್ಯವಾದದ್ದೇನಂತ ಹೇಳಿದ್ರೆ, ಕೆಲವರು ಉದ್ಯೋಗಕ್ಕಾಗಿ ಕೆಲವೊಂದು ಕಂಪನಿಗೆ ಅಪ್ಲೈ ಮಾಡಿರ್ತಾರೆ. ಆಗ ಅವರು ಆ ಕಂಪನಿಗೆ ಸಂಬಂಧಪಟ್ಟಂತ ಕೌಶಲ್ಯಗಳನ್ನ ಇಲ್ಲಿ ಕಲಿತುಕೊಳ್ಳಬಹುದು. ಇನ್ನು ಅನೇಕ ಉಪಯೋಗಗಳನ್ನ ನಾವು ಗಮನಿಸಬಹುದು. ಹಾಗಾದ್ರೆ ಮುಂದಿನ ಪ್ರಶ್ನೆ, ಮೂಕ್ಸ್ ಕೋರ್ಸ್ ಮಾಡಿದರೆ ಕೆಲಸ ಸಿಗುತ್ತಾ? ಸದ್ಯದ ಪರಿಸ್ಥಿತಿಯಲ್ಲಿ ಮೂಕ್ಸ್ ಕೋರ್ಸ್ಗಳು ಡಿಗ್ರಿ ಸರ್ಟಿಫಿಕೇಟ್ಗಳ ಜೊತೆ ಅರ್ಹತೆಗೆ ಸೇರ್ಪಡೆ ಮಾಡ್ತಾ ಇದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ಅರ್ಹತೆಗೆ ಪರಿಗಣಿಸಬಹುದು. ಹಾಗಾದ್ರೆ ಯಾವ ಯಾವ ವೇದಿಕೆಗಳು ಲಭ್ಯವಿದೆ? ಶಿಕ್ಷಣ ಸಚಿವಾಲಯ, ಭಾರತ ಸರ್ಕಾರ ಇವರು ಸ್ವಯಂ ಅಂದ್ರೆ Study Webs of Active Learning for Young Aspiring Minds ಅನ್ನುವಂಥ ಒಂದು ವೇದಿಕೆಯನ್ನ ನೀಡಿದ್ದಾರೆ. ಸರ್ಕಾರದಿಂದ ಅನುಮೋದಿಸಲ್ಪಟ್ಟಂತ ಪೂರ್ವಭಾವಿ ಪರೀಕ್ಷೆಗಳು ಹಾಗೂ ನೇರವಾಗಿ ಸರ್ಕಾರದ ಕಡೆಯಿಂದ ಪ್ರಮಾಣ ಪತ್ರಗಳನ್ನು ನೀಡಲಾಗುತ್ತೆ. ಇಲ್ಲಿ ತುಂಬಾ ನಾಮಿನಲ್ ಶುಲ್ಕವಿರುತ್ತದೆ. ನೀವು ಅಂತರ್ಜಾಲದ ಮುಖಾಂತರ ಸಂಪರ್ಕ ಮಾಡಬಹುದು. ಹೇಗೆ ಅಂತ ಹೇಳಿದ್ರೆ ಎಲ್ಲರೂ ಕೂಡ ನೋಟ್ ಮಾಡ್ಕೊಳ್ಳಿ, swayam.gov.in ಇಲ್ಲಿಗೆ ಸಂಪರ್ಕ ಮಾಡಿ ಇದರ ಲಾಭವನ್ನು ನೀವು ಪಡ್ಕೋಬಹುದು. ಹಾಗೇನೆ NPTEL, National Programme on Technology Enhanced Learning, ಅಂದ್ರೆ ಶಿಕ್ಷಣ ಸಚಿವಾಲಯದ ಅಡಿಯಲ್ಲಿ ರಾಷ್ಟ್ರದ ಹೆಸರಾಂತ ಐಐಟಿಸ್ ಮತ್ತು ಐಐಎಸ್ಸಿ ಸಂಸ್ಥೆಗಳು ಹುಟ್ಟು ಹಾಕಿರುವಂತಹ ಒಂದು ವೇದಿಕೆ. ಇಲ್ಲಿ ಎಂಜಿನಿಯರಿಂಗ್, ವಿಜ್ಞಾನ, ತಂತ್ರಜ್ಞಾನ ಹಾಗೂ ಎಲ್ಲಾ ಕ್ಷೇತ್ರಕ್ಕೂ ಸಂಬಂಧಪಟ್ಟಂತಹ ಕೋರ್ಸ್ಗಳನ್ನು ಇಲ್ಲಿ ನೀಡಲಾಗಿದೆ. ವಿಶ್ವವಿದ್ಯಾಲಯಗಳು ಮತ್ತು ಉದ್ಯಮಗಳಿಂದ ಪ್ರಮಾಣ ಪತ್ರ ನೀಡಲಾಗುತ್ತೆ. ಇಲ್ಲಿ ಆದಷ್ಟು ಪದವಿ ಪೂರ್ವ, ಸ್ನಾತಕೋತ್ತರ ಮತ್ತು ಪಿಎಚ್ಡಿ ವಿದ್ಯಾರ್ಥಿಗಳಿಗೆ ಅವಕಾಶವನ್ನು ನೀಡಲಾಗುತ್ತೆ. ಇದರ ಹೆಚ್ಚಿನ ಮಾಹಿತಿಗಾಗಿ ನೀವು nptel.ac.inಗೆ ಸಂಪರ್ಕ ಮಾಡಬಹುದು. ಮುಂದೆ ಎಡ್ಟೆಕ್ ಕಂಪನಿಗಳೊಂದಿಗೆ ಪಾಲುದಾರಿಕೆಯಲ್ಲಿ ಎಐಸಿಟಿಯವರು NEAT, NEAT, National Educational Alliance for Technology ಅನ್ನುವಂಥ ಒಂದು ವೇದಿಕೆಯನ್ನು ನೀಡಿರ್ತಾರೆ. ಇಲ್ಲಿ ಉದ್ಯೋಗಾರ್ಹತಾ ಕೌಶಲ್ಯಗಳು, ತಾಂತ್ರಿಕ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಕೋರ್ಸ್ಗಳನ್ನು ನೀಡಲಾಗಿದೆ. ಇಲ್ಲಿ ಸುಮಾರು ಕೋರ್ಸ್ಗಳು ಉಚಿತವಾಗಿ ನೀಡಲಾಗಿದೆ. ಜೊತೆಗೆ ಪ್ರೀಮಿಯಂ ಕೋರ್ಸ್ಗಳಿಗೆ ರಿಯಾಯಿತಿ ಕೂಡ ಕೊಟ್ಟಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ neat.aicte-india.orgಗೆ ಸಂಪರ್ಕ ಮಾಡಬಹುದು. ಮುಂದಿನ ವೇದಿಕೆ EDX, ಎಡೆಕ್ಸ್ ಅಂತ ಕರಿತೀವಿ. ಇಲ್ಲಿ ನೀವು ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಟಾಪ್ ಕಂಪನಿಗಳ ಹಾಗೂ ವಿಶ್ವವಿದ್ಯಾಲಯಗಳ ಕೋರ್ಸ್ಗಳನ್ನು ನೀವಿಲ್ಲಿ ಪಡಿಬಹುದು. ಇದನ್ನು ಸಂಪರ್ಕ ಮಾಡಲಿಕ್ಕೆ www.edx.orgಗೆ ನೀವು ಭೇಟಿ ನೀಡಬಹುದು. ಮುಂದಿನ ವೇದಿಕೆ ದೂರ ಶಿಕ್ಷಣದ ಅಡಿ ನೀವೇನಾದರೂ ಬ್ಯಾಚುಲರ್ ಅಥವಾ ಮಾಸ್ಟರ್ ಡಿಗ್ರಿಗಳನ್ನು ಮಾಡಬೇಕಂದ್ರೆ ನಿಮಗೆ ಇಂದಿರಾ ಗಾಂಧಿ ರಾಷ್ಟ್ರೀಯ ಮುಕ್ತ ವಿಶ್ವವಿದ್ಯಾಲಯ ಇಗ್ನೋ ಇ ಗ್ಯಾನ್ ಕೋಶ್ ಅನ್ನುವಂಥ ಒಂದು ವೇದಿಕೆ ಸಿಗುತ್ತೆ. ಇದನ್ನು ಸಂಪರ್ಕ ಮಾಡಲಿಕ್ಕೆ egyankosh.ac.inಗೆ ನೀವು ಭೇಟಿ ನೀಡಬಹುದು. ಕಲೆ, ವಾಣಿಜ್ಯ, ಸಮಾಜ ವಿಜ್ಞಾನ ಕೋರ್ಸ್ಗಳಿಗೆ ಸಂಬಂಧಪಟ್ಟಂತೆ ಸಿಇಸಿ ಯುಜಿಸಿ ವೇದಿಕೆ ಇದೆ. ಅದನ್ನು ಸಂಪರ್ಕ ಮಾಡಲಿಕ್ಕೆ cec.nic.in ಅನ್ನ ನೀವು ಭೇಟಿ ಮಾಡಬಹುದು. ಹಾಗೆ ಶಾಲೆ ಬಿಟ್ಟವರು ಅಥವಾ ಕೆಲಸ ಮಾಡುವ ವೃತ್ತಿಪರರಿಗಾಗಿ ರಾಷ್ಟ್ರೀಯ ಮುಕ್ತ ಶಾಲಾ ಸಂಸ್ಥೆ NIOS MOOC ಅಂದರೆ NIOS MOOCs https://swayam.gov.in/nc_details/NIOSಗೆ ಸಂಪರ್ಕ ಮಾಡಬಹುದು. ಇವುಗಳ ಜೊತೆಗೆ ಖಾಸಗಿ ಸಂಸ್ಥೆಗಳು ಕೂಡ ಸುಮಾರು ಕೋರ್ಸ್ಗಳನ್ನು ನೀಡಿವೆ. ಅದರಲ್ಲಿ Coursera, Udemy, Future Learn, Khan Academy, Simply Learn ಇನ್ನೂ ಅನೇಕ ಖಾಸಗಿ ಸಂಸ್ಥೆಗಳು ಕೂಡ ಈ ಮೂಕ್ಸ್ ಕೋರ್ಸ್ಗಳನ್ನು ನೀಡಿರ್ತಾರೆ. ಮುಂದಿನ ಪ್ರಶ್ನೆ, ಆನ್ಲೈನ್ ಕಲಿಕೆಯ ಪ್ರಮುಖ ಲಾಭಗಳೇನು? ಸ್ಥಳ ಮತ್ತು ಕಾಲದ ಒತ್ತಡವಿಲ್ಲದೆ ಕಲಿಕೆ ಮಾಡುವಂಥದ್ದು, ಪ್ರಸಿದ್ಧ ಕೋರ್ಸ್ಗಳು ಹೆಚ್ಚು ವೆಚ್ಚವಿಲ್ಲದೆ ಲಭ್ಯವಿರುವಂಥದ್ದು, ಸಂಚಾರ ಹಾಗೂ ವಸತಿ ಖರ್ಚುಗಳು ಯಾವುದೂ ಕೂಡ ಇರುವುದಿಲ್ಲ, ಮೊಬೈಲ್, ಲ್ಯಾಪ್ಟಾಪ್, ಟ್ಯಾಬ್ ಮುಂತಾದ ಸಾಧನಗಳಲ್ಲಿ ಸುಲಭವಾಗಿ ಪ್ರವೇಶವನ್ನು ನೀವು ಪಡ್ಕೋಬಹುದು. ವಿದ್ಯಾರ್ಥಿಗಳು ವಿಜ್ಞಾನ, ತಂತ್ರಜ್ಞಾನ, ವ್ಯವಹಾರ, ಕಲಾಕ್ಷೇತ್ರ ಮತ್ತು ಇನ್ನೂ ಅನೇಕ ವಿಷಯಗಳಲ್ಲಿ ತಮ್ಮ ಆಸಕ್ತಿಯ ಅನುಸಾರ ಕೋರ್ಸ್ಗಳನ್ನು ಆಯ್ಕೆ ಮಾಡಬಹುದು. ಪ್ರಮುಖ ವಿಶ್ವವಿದ್ಯಾಲಯಗಳಿಂದ ಮಾನ್ಯತೆ ಪಡೆದ ಪ್ರಮಾಣ ಪತ್ರಗಳು ನಿಮಗೆ ಇಲ್ಲಿ ಸಿಗುತ್ತೆ. ಮಾಹಿತಿ ಆಕರ್ಷಕವಾಗಿ ಪ್ರಸ್ತುತಪಡಿಸಲ್ಪಡುವ ಕಾರಣ ಕಲಿಕೆ ಹೆಚ್ಚು ಮನನೀಯವಾಗುವಂಥದ್ದು. ಭಾರತೀಯ ಮತ್ತು ಜಾಗತಿಕ ಮಟ್ಟದ ಶ್ರೇಷ್ಠ ಪ್ರಾಧ್ಯಾಪಕರಿಂದ ಪಾಠ ಪಡೆಯುವ ಅವಕಾಶ, ಸ್ವಯಂ ವೇಗದಲ್ಲಿ ಕಲಿಯುವ ಅವಕಾಶ ಇಲ್ಲಿ ನಿಮಗೆ ಸಿಗುತ್ತೆ. ಜಗತ್ತಿನ ಯಾವುದೇ ಭಾಗದ ವಿದ್ಯಾರ್ಥಿಗಳೊಂದಿಗೆ ನೀವು ತುಂಬಾ ಸುಲಭವಾಗಿ ಸಂಪರ್ಕವನ್ನ ಮಾಡಬಹುದು. ಹಾಗೂ ಉದ್ಯೋಗ ರಂಗದ ನಿರಂತರ ಬದಲಾವಣೆಗೆ ತಕ್ಕಂತೆ ವ್ಯಕ್ತಿಯ ಕೌಶಲ್ಯವರ್ಧನೆಗೆ ತುಂಬಾ ಪರಿಣಾಮಕಾರಿ ಸಹಕಾರವನ್ನು ನೀಡಬಲ್ಲದು. ರಾಜ್ಯ ಸರ್ಕಾರ ಮತ್ತು ಭಾರತ ಸರ್ಕಾರ ಕಡೆಯಿಂದ ಹಲವಾರು ಯೋಜನೆಗಳನ್ನು ನಾವು ನೋಡಬಹುದು. ಮೊದಲನೇದಾಗಿ ರಾಜ್ಯ ಸರ್ಕಾರದ ಕಡೆಯಿಂದ ಕೌಶಲ್ಯ ಕರ್ನಾಟಕ ಅಭಿಯಾನ, ಉದ್ಯೋಗ ಪಡೆ ಯೋಜನೆ, ಐಟಿಐಗಳ ಅಪ್ಗ್ರೇಡ್ ಮತ್ತು ತರಬೇತಿ, ಮಹಿಳಾ ಕೌಶಲ್ಯ ತರಬೇತಿ ಯೋಜನೆಗಳು, ಎಸ್ ಅಂದ್ರೆ Youth Empowerment and Skills Karnataka ಹಾಗೂ ಭಾಷಾ ಕೌಶಲ್ಯ ತರಬೇತಿ, ಇವೆಲ್ಲ ರಾಜ್ಯ ಸರ್ಕಾರದ ಕಡೆಯಿಂದ ನಮಗೆ ಸಿಗುತ್ತೆ. ಅದೇ ರೀತಿಯಾಗಿ ಭಾರತ ಸರ್ಕಾರದ ಕಡೆಯಿಂದ ಹಲವಾರು ಯೋಜನೆಗಳು ಕೂಡ ಲಭ್ಯ ಇದ್ದು, ಅದರಲ್ಲಿ ಮುಖ್ಯವಾಗಿ ಪ್ರಧಾನಮಂತ್ರಿ ಕೌಶಲ್ಯ ಅಭಿವೃದ್ಧಿ ಯೋಜನೆ PMKVY, ರಾಷ್ಟ್ರೀಯ ಶಿಷ್ಯವೃತ್ತಿ ಉತ್ತೇಜನ ಯೋಜನೆ ಹಾಗೂ ದೀನದಯಾಳ್ ಉಪಾಧ್ಯಾಯ ಗ್ರಾಮೀಣ ಕೌಶಲ್ಯ ಯೋಜನೆ, ಸ್ಕಿಲ್ ಇಂಡಿಯಾ ಮಿಷನ್, ಸಮಗ್ರ ಶಿಕ್ಷಣ ಹಾಗೂ ವೃತ್ತಿಪರ ಶಿಕ್ಷಣ, ಇನ್ನು ಅನೇಕ ಯೋಜನೆಗಳು ಕೂಡ ನಮಗೆ ಸಿಗುತ್ತೆ. ಕೊನೆಯದಾಗಿ ಕೌಶಲ್ಯವೇ ಭವಿಷ್ಯದ ಹೊಸ ನಾಣ್ಯ ಎಂಬ ವಾಕ್ಯವು ಇಂದು ಮತ್ತು ಮುಂದಿನ ದಿನಗಳಲ್ಲಿ ತನ್ನ ಭಾರೀ ಮಹತ್ವವನ್ನು ತೋರಿಸುತ್ತದೆ. ಬದಲಾಗುತ್ತಿರುವ ತಂತ್ರಜ್ಞಾನ, ಪ್ರತಿಯೊಂದು ಕೂಡ ಯಾಂತ್ರಿಕವಾಗಿರುವುದು ಮತ್ತು ಜಾಗತಿಕ ಸ್ಪರ್ಧೆಯನ್ನು ಎದುರಿಸಲು ಸಾಧಾರಣ ಜ್ಞಾನಕ್ಕಿಂತ ಹೆಚ್ಚಿನ ಕೌಶಲ್ಯಗಳು ಅವಶ್ಯಕವಾಗುತ್ತಿವೆ. ಇದರಿಂದ ವಿದ್ಯಾರ್ಥಿಗಳು ಮತ್ತು ಉದ್ಯೋಗಾರ್ಹರು ತಮ್ಮ ತಾಂತ್ರಿಕ ಮತ್ತು ವಿಕಾಸಾತ್ಮಕ ಕೌಶಲ್ಯಗಳನ್ನು ನಿರಂತರವಾಗಿ ಅಭಿವೃದ್ಧಿಪಡಿಸಬೇಕಾಗಿದೆ. ನಾವು ಎಲ್ಲರೂ ಕಲಿಕೆಯನ್ನು ಜೀವನ ಪೂರ್ತಿ ಸಾಗುವ ಪ್ರಕ್ರಿಯೆ ಎಂದು ಪರಿಗಣಿಸಿ ಹೊಸ ಕೌಶಲ್ಯಗಳ ಕಡೆಗೆ ಮುಂದುವರಿದಾಗ ಮಾತ್ರ ಭವಿಷ್ಯದಲ್ಲಿ ಸ್ಪರ್ಧಾತ್ಮಕವಾಗಿರಬಹುದು. ಆದ್ದರಿಂದ ಈ ಯುಗದಲ್ಲಿ ಕೌಶಲ್ಯ ಸಂಪಾದನೆಯೇ ನಿಜವಾದ ಸಂಪತ್ತು ಎಂಬುದನ್ನು ನಾವು ತಿಳಿದುಕೊಳ್ಳಬೇಕು. ಇದನ್ನು ಹೇಳುತ್ತಾ ಇಷ್ಟೊತ್ತು ಈ ಕಾರ್ಯಕ್ರಮವನ್ನು ಆಲಿಸಿದ ಎಲ್ಲ ನನ್ನ ಕೇಳುಗರಿಗೂ ಹಾಗೂ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನನ್ನ PES ತಾಂತ್ರಿಕ ಮಹಾವಿದ್ಯಾಲಯ ಹಾಗೂ ಆಕಾಶವಾಣಿ ಭದ್ರಾವತಿ ತಂಡದವರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು.
ಇದುವರೆಗೆ ಶಿಕ್ಷಣದಲ್ಲಿ ನೈಪುಣ್ಯತೆ ಮತ್ತು ಕೌಶಲ್ಯಗಳನ್ನು ಪಡೆಯಲು ಆನ್ಲೈನ್ ಪ್ಲಾಟ್ಫಾರ್ಮ್ಗಳ ಪರಿಣಾಮಕಾರಿ ಬಳಕೆ ಈ ಕುರಿತು ಪೆಸಿಟಂನ ಕಂಪ್ಯೂಟರ್ ಸೈನ್ಸ್ ವಿಭಾಗದ ಪ್ರಾಧ್ಯಾಪಕರಾದ ಡಾ ಮೌನೇಶ್ ಚಾರಿ ಅವರಿಂದ ಮಾಹಿತಿ ಕೇಳಿದಿರಿ. ಇದುವರೆಗೆ ನೈಪುಣ್ಯ ಕೌಶಲ್ಯ ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ ಪ್ರಸಾರವಾಯಿತು. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಅಶ್ವಿನಿ ಜಿ, ಪ್ರಾಯೋಜಕರು ಪಿಇಎಸ್ ಸಮೂಹ ಶಿಕ್ಷಣ ಸಂಸ್ಥೆ ಶಿವಮೊಗ್ಗ.